A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕುಂದಾನಗರಿ ಸಂತಿ ಬಸ್ತವಾಡ ಗ್ರಾಮದಲ್ಲಿ ಜಾತ್ರಮಹೋತ್ಸವ. ಬೆಳಗಾವಿ ಜಿಲ್ಲೆಯ ಕುಂದಾನಗರಿ ಸಂತಿ ಬಸ್ತವಾಡ ಗ್ರಾಮದಲ್ಲಿ ಪ್ರಾಚೀನ ಕಾಲದಿಂದಲೂ ದುರ್ಗಾದೇವಿ ಹಾಗೂ ಬಸವಣ್ಣ ದೇವರ ಜಾತ್ರಾ ಮಹೋತ್ಸವವನ್ನು ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಪ್ರಾಚೀನ ಹಾಗೂ ಗುರು ಹಿರಿಯರು ಹಾಕಿಕೊಂಡ ದಾರಿಯಲ್ಲಿ ಸಂತಿ ಬಸ್ತವಾಡ ಗ್ರಾಮದ ಗುರು ಹಿರಿಯರು ಸರ್ವ ಧರ್ಮದವರು ಒಟ್ಟುಗೂಡಿ ಶ್ರೀ ದುರ್ಗಾದೇವಿಯ ಹಾಗೂ ಶ್ರೀ ಬಸವಣ್ಣ ದೇವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಿದ್ರು. ಶ್ರೀ ದುರ್ಗಾದೇವಿ ಹಾಗೂ ಬಸವಣ್ಣ ದೇವರ ದೇವಾಲಯದ ಮುಂಭಾಗದಲ್ಲಿ ಅಗಿ ಹಾಯುವ ಕಾರ್ಯಕ್ರಮ ನಡೆಯಿತು. ನಂತರ ಶ್ರೀ ಬಸವಣ್ಣ ದೇವರ ದುರ್ಗಾದೇವಿಯ ಪಲ್ಲಕ್ಕಿ ಉತ್ಸವ ನಂತರ ಸಂಕಲ್ಪ ಹರಕೆ ತೊಟ್ಟಿರುವ ಭಕ್ತಾದಿಗಳು ಆ ಅಗ್ಗಿಯನ್ನ ಹಾಯ್ತಾರೆ. ಈ ಕಾರ್ಯಕ್ರಮವನ್ನು ನೋಡಲು ಎರಡೂ ಕಣ್ಣುಗಳು ಸಾಲದು. ಶ್ರೀ ದುರ್ಗಾದೇವಿಯವರ ಹಾಗೂ ಬಸವಣ್ಣ ದೇವರ ಜಾತ್ರಾ ಮಹೋತ್ಸವಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಖಾನಾಪುರ, ಪಾರಿಶ್ವಾಡ ಇನ್ನಿತರ ಗ್ರಾಮದವರು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ್ರು. ಅದಲ್ಲದೆ ಬೇರೆ ರಾಜ್ಯ ಮಹಾರಾಷ್ಟ್ರ, ಗೋವಾ ರಾಜ್ಯದಿಂದ ಕೂಡ ಭಕ್ತಾದಿಗಳು ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ರು. ತನು ಮನ ಧನ ಸಹಾಯದಿಂದ ಶ್ರೀ ದುರ್ಗಾದೇವಿಯವರ ಹಾಗೂ ಬಸವಣ್ಣ ದೇವರಿಗೆ ಸಮರ್ಪಿಸಿ ದೇವಾನುದೇವತೆಗಳ ಕೃಪಾಶೀರ್ವಾದಕ್ಕೆ ಪಾತ್ರರಾದರು. ವರದಿ ನಿರಂಜನ್ ಶಿರೂರು, A9 news, Belagavi.
ನಮ್ಮ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ಸಂತಿಬಸ್ತವಾಡ ಗ್ರಾಮದಲ್ಲಿ ಒಂದು ಪ್ರಾಚೀನ ಕಾಲದಿಂದ ನಮ್ಮ ಹಿರಿಯರು ನಡೆಸಿಕೊಂಡು ಬರುತ್ತಿರುವಂಥ ನಮ್ಮ ಊರಿನ ಗ್ರಾಮ ದೇವತೆ ಶ್ರೀ ದುರ್ಗಾಮಾತಾ ದೇವಿಯ ಜಾತ್ರೆ ಮಹೋತ್ಸವವನ್ನು ಪ್ರತಿ ವರ್ಷವೂ ನಾವು ಅದ್ದೂರಿಯಿಂದ ಆಚರಿಸಿಕೊಂಡು ಬರ್ತೇವೆ. ನಮ್ಮ ಹಿರಿಯರು ಹಾಕಿಕೊಟ್ಟ ಒಂದು ಭದ್ರ ಬುನಾದಿಯಲ್ಲಿ ಯಾವ ರೀತಿ ಒಂದು ಸಂಭ್ರಮ ಸಡಗರದಿಂದ ನಾವು ಎಲ್ಲ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಈ ನಮ್ಮ ಜಾತ್ರೆಯನ್ನು, ದುರ್ಗಾದೇವಿ ಮಾತೆಯ ಜಾತ್ರೆಯನ್ನು ಪ್ರತಿ ವರ್ಷ ಅದ್ದೂರಿಯಿಂದ ಆಚರಿಸಿಕೊಂಡಿದ್ದು ಬರ್ತೇವೆ. ಈ ನಮ್ಮ ದುರ್ಗಾದೇವಿ ತಾಯಿ ಆಶೀರ್ವಾದ ಯಾವ ರೀತಿ ಶಕ್ತಿ ಇದೆ ಅಂತ ಈ ನಮ್ಮ ಸುತ್ತಮುತ್ತಲಿನ ಈ ಜಿಲ್ಲೆಯಲ್ಲಿ ನಮ್ಮ ದೇವಿ ಶಕ್ತಿ ಪ್ರಬಲವಾಗಿದೆ. ಅದೇ ರೀತಿ ಈ ದೇವರ ಗ್ರಾಮ ದೇವತೆಗೆ ಸುಮಾರು ಸುತ್ತಮುತ್ತಿನ ಹಳ್ಳಿಯಿಂದ ಹಾಗೂ ನೆರೆ ರಾಜ್ಯ ಮಹಾರಾಷ್ಟ್ರ, ಗೋವಾದಿಂದ ಕೂಡ ಭಕ್ತರು ಖಾನಾಪುರ ಹಾಗೂ ಅನೇಕ ತಾಲೂಕು ಜಿಲ್ಲೆಗಳಿಂದೆಲ್ಲ ಬಂದು ಆಶೀರ್ವಾದ ಪಡೆದು ಒಂದು ದೇವಿ ಶಕ್ತಿಯ ಕೃಪೆಗೆ ಪಾತ್ರರಾಗಿರ್ತಾರೆ. ಅದೇ ರೀತಿ ಈ ವರ್ಷ ನಾವು ಅದ್ದೂರಿಯಾಗಿ ಶ್ರೀ ದುರ್ಗಾದೇವಿ ಜಾತ್ರೆಯನ್ನು ಆಚರಿಸುತ್ತಿದ್ದೇವೆ. ಎಲ್ಲರೂ ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ದೇವಿ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಈ ದೇವಿ ಆಶೀರ್ವಾದ ಸದಾ ಒಳ್ಳೆ ರೀತಿ ಆಗಲಿ. ಅದೇ ರೀತಿ ಈ ಹೋದ ವರ್ಷ ಮಳೆಗಾಲ ಬಂದಿಲ್ಲ. ಈ ಸಲ ನಮ್ಮ ದುರ್ಗಾಮಾತಾ ಶಕ್ತಿಯಿಂದ, ತಾಯಿಯಿಂದ ಈ ವರ್ಷ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ದೇಶದ ಒಳ್ಳೆ ರೀತಿ ಮಳೆಯಾಗಿ ಬೆಳೆಯಾಗಿ ರೈತರು ಒಂದು ಒಳ್ಳೆ ರೀತಿ ಸುಖವಾಗಿರಲಿ ಅಂತೇಳಿ ದೇವಿಯಲ್ಲಿ ಈ ವರ್ಷ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಹೇಳುತ್ತೇನೆ. ಗ್ರಾಮ ಪಂಚಾಯತ್ ಸದಸ್ಯ ಅಜಯ್ ಬಿ ಚನ್ನಿಕುಪ್ಪಿ.
ಪಾಲ್ಗೊಂಡಿರುತ್ತೇನೆ. ಇಲ್ಲಿ ವಿಶೇಷವಾದವೇನೆಂದರೆ ಎಲ್ಲ ಸರ್ವಧರ್ಮದವರು ಒಂದಾಗಿ ಜಾತ್ರಾ ಮಹೋತ್ಸವ ಮಾಡುತ್ತಾರೆ. ಪ್ರಾರಂಭದಲ್ಲಿ ಈ ಶ್ರೀ ದುರ್ಗಾಮಾತೆಯವರು ಗ್ರಾಮದಲ್ಲಿರುವ ಬಸವಣ್ಣ ದೇವರಿಗೆ ಹೋಗಿ ಅಲ್ಲಿಂದ ಕಿಚ್ಚ ಹಾಯ್ದು ನಂತರ ಅಲ್ಲಿಂದ ಮೆರವಣಿಗೆ ಮೂಲಕ ಪಲ್ಲಕ್ಕಿ ಉತ್ಸವ ಮಾಡುತ್ತಾ ಗ್ರಾಮದ.
ಬೆಳಗಾವಿ ಜಿಲ್ಲಾ, ಬೆಳಗಾವಿ ತಾಲೂಕು ಸಂತಿ ಬಸವಾಡಲ್ಲಿ ಗ್ರಾಮದಲ್ಲಿ ಪ್ರತಿ ವರ್ಷ ಶ್ರೀ ದುರ್ಗಾದೇವಿ ಹಾಗೂ ನಮ್ಮ ಸಂತಿ ಬಸವೇಶ್ವರದ ಜಾತ್ರೆ ನಡೆಯಲಿದೆ. ಸುತ್ತಮುತ್ತಿನ 20 ಹಳ್ಳಿಯ ಜನರು ಇಲ್ಲಿ ಬಂದು ತಮ್ಮ ಮನದಲ್ಲಿ ಇದ್ದಂಥ ದೇವಿಯ ಮನದಲ್ಲಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.